ಡಾಕ್ಟರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ನಡೆದ ಶೋಷಿತರ ಐತಿಹಾಸಿಕ ಸಾಮಾಜಿಕ ಹೋರಾಟದ ಪ್ರತೀಕ ಮಹಾಡ್ ಸತ್ಯಾಗ್ರಹದ ತೊಂಬತ್ತ ಏಳನೇ ಸ್ಮರಣೋತ್ತರವಾಗಿ ಮತ್ತು ಭೀಮವಾದ ದಲಿತ ಸಂಘರ್ಷ ಸಮಿತಿಯ ಐವತ್ತನೇ ವರ್ಷದ ಸಂದರ್ಭದಲ್ಲಿ ಮಾರ್ಚ್ ಇಪ್ಪತ್ತರಂದು ಜಿಲ್ಲಾ ಮಟ್ಟದ ಸ್ವಾಭಿಮಾನ ಸಮಾವೇಶ ಜರುಗಲಿದೆ ಅಂತ ರಾಜ್ಯ ಸಂಚಾಲಕ ಸಿದ್ದಾರ್ಥ ಸಿಂಗ್ ಹೇಳಿದ್ದಾರೆ. ನಗರದ ವಿಠಲ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಗರದ ಕುಂಚನೂರು ರಸ್ತೆಯ ಅಂಬೇಡ್ಕರ್ ಭವನದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಜರುಗಲಿದೆ. ನೀತಿ ಸಂಹಿತೆ ಜಾರಿಯಾಗಿರೋದ್ರಿಂದ ಯಾವುದೇ ರಾಜಕೀಯ ವ್ಯಕ್ತಿಗಳು ಯಾವುದೇ ರ್ಯಾಲಿ ಇರುವುದಿಲ್ಲ. ಕೇವಲ ಅಂಬೇಡ್ಕರ್ ಅವರ ಅನುಯಾಯಿಗಳು, ಸಂಘದ ಸದಸ್ಯರು ಮತ್ತು ಸಾರ್ವಜನಿಕರಿಗೆ ಮಾತ್ರ ಅವಕಾಶವಿದೆ ಎಂದರು. ಸಾವಿರದ ಒಂಬೈನೂರ ತೊಂಬತ್ತ ಎರಡು ಮಾರ್ಚ್ ಇಪ್ಪತ್ತರಂದು ಮಹಾರಾಷ್ಟ್ರದ ದಲಿತರಿಗಷ್ಟೇ ಅಲ್ಲದೆ ಭಾರತದ ಶೋಷಿತರು ಸಮಾನತೆಗಾಗಿ ನಡೆಸಿದ ಸಾಮಾಜಿಕ ಹೋರಾಟಕ್ಕೆ ಗಜಶಕ್ತಿ ಬಂದ ದಿನ. ಚೌಡಾರ್ಕೆರೆ ಸತ್ಯಾಗ್ರಹ ದಲಿತರ ಪಾಲಿಗೆ ಒಂದು ಐತಿಹಾಸಿಕ ಸಾಮಾಜಿಕ ಹೋರಾಟದ ಪ್ರತೀಕ. ಇಂದು ಎಲ್ಲರಿಗೂ ಸಮಾನತೆ ದೊರೆತಿದೆ. ಸಂವಿಧಾನದ ರಕ್ಷಣೆ, ಸಂವಿಧಾನ ಸಂಪೂರ್ಣ ಜಾರಿಯ ಹೊಣೆ ಬಾಬಾ ಸಾಹೇಬ್ರು ಅನುಯಾಯಿ ಭೀಮವಾದಿಗಳ ಮೇಲಿದೆ ಎಂದರು. ಇನ್ನು ಕಾರ್ಯಕ್ರಮಕ್ಕೆ ಮೈಸೂರಿನ ಉರಿಲಿಂಗ ಪೆದ್ದಿಮನ ಪೂಜ್ಯರು ಆದಂತಹ ಜ್ಞಾನ ಪ್ರಕಾರ ಸ್ವಾಮೀಜಿ, ಹಾವೇರಿಯ ಲಿಂಗತ್ವ ಅಲ್ಪಸಂಖ್ಯಾತರ ಹಕ್ಕುಗಳ ಹೋರಾಟಗಾರ್ತಿ ಶ್ರೀಮತಿ ಕೆಸಿ ಅಕ್ಷತಾ ಭಾಗವಹಿಸಲಿದ್ದು, ಜಿಲ್ಲೆಯ ಎಲ್ಲ ಭೀಮವಾದಿಗಳು, ಪ್ರಗತಿಪರರು, ಸಂವಿಧಾನ ಪ್ರೇಮಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಯಶಸ್ವಿಗೊಳಿಸಿ ಎಂದರು. ಸುದ್ದಿಗೋಷ್ಠಿಯಲ್ಲಿ ಸಂಜೀನ್ ಕಾಂಬ್ಳೆ, ಯಮನಪ್ಪ ಗುಣದಾಳ, ಶ್ರೀನಾಥ್ ನವಣಿ, ರಾಘವೇಂದ್ರ ಹಾದಿಮನಿ, ವಿಠಲ್ ಮಿರ್ಜಿ, ಜಾವೀದ ಆಲಗೂರ, ಸದಾಶಿವ ಹಾದಿಮನಿ, ಪರಮಾನಂದ ತಳ್ವಾರ್, ಕಾರ್ತಿಕ ತಳಕೇರಿ, ವಿನೋದ್ ಸಿಂಗೆ, ಭರತೇಶ ಪಲಕನವರ್, ಶಶಿಕಾಂತ ಕಾಂಬಳೆ ಉಪಸ್ಥಿತರಿದ್ದರು.
ಹಿಂಗಾಗಿ ಅವತ್ತು ಚೌಡಾರಕೆರೆ ಸತ್ಯಾಗ್ರಹ ಏನಾಗೈತಿ, ಇಡೀ ದಲಿತ ಚಳುವಳಿ ಒಳಗೆ ಒಂದು ಮೈಲಿಗಲ್ಲು. ಅವೆಲ್ಲ ನಮ್ಮ ಹೋರಾಟಗಳಿಗೆ ಒಂದು ಪ್ರೇರಣೆ ಆಗ್ತಕ್ಕಂಥದ್ದು. ಆ ಹೋರಾಟಕ್ಕೆ ಈಗ ತೊಂಬತ್ತೇಳು ವರ್ಷ ಆಗಿದೆ ಒಂದನೇದು. ಎರಡನೇದು, ದಲಿತ ಸಂಘರ್ಷ ಸಮಿತಿ ಸಂಸ್ಥಾಪನೆಯಾಗಿ ಐವತ್ತು ವರ್ಷಗಳಾಯಿತು. ದಲಿತ ಸಂಘರ್ಷ ಸಮಿತಿಗೆ ಐವತ್ತು ವರ್ಷಗಳ ಹರೆಯದ ಈ ಐವತ್ತು ವರ್ಷಗಳ ಹರೆಯದ ಕಾರ್ಯಕ್ರಮವನ್ನು ನಾವು ರಾಜ್ಯದ ತುಂಬ ಎಲ್ಲ ಕಡೆ ಮಾಡಾಕತ್ತಿದ್ದೀವಿ. ಯಾಕಂದ್ರೆ ದಲಿತ ಸಂಘರ್ಷ ಸಮಿತಿ ಕರ್ನಾಟಕದಾಗ ಹುಟ್ಟೋದಕ್ಕಿಂತ ಮುಂಚೆ ಅಲ್ಲಲ್ಲಿ ಬಿಡಿ ಬಿಡಿಯಾಗಿ ಅನೇಕ ದಲಿತ ಸಂಘಟನೆಗಳು ಸ್ಥಳೀಯವಾಗಿದ್ದವು. ಆದರೆ ರಾಜ್ಯ ಮಟ್ಟದಲ್ಲಿ ನಾವು ಸಂಘಟಿತವಾಗಿ ಹೋರಾಟ ಮಾಡಿದ ಪ್ರೊಫೆಸರ್ ಬಿ ಕೃಷ್ಣಪ್ಪರವರ ನೇತೃತ್ವದ ದಲಿತರು ಬಂದರು ದಾರಿ ಬಿಡಿ, ದಲಿತರ ಕೈಗೆ ರಾಜ್ಯ ಕೊಡಿ ಅಂತಕ್ಕಂಥ ಸಿದ್ಧಲಿಂಗನವರಾಗಿರ್ಬೋದು, ದೇವನೂರು ಮಹಾದೇವ್ ಆಗಿರ್ಬೋದು, ಅನೇಕ ಮಹಾನ್ ನಾಯಕರು ದಲಿತ ಸಂಘರ್ಷ ಸಮಿತಿಯನ್ನು ಕಟ್ಟಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ದಲಿತ ಸಮುದಾಯದಲ್ಲಿ ಸ್ವಾಭಿಮಾನದ ಪ್ರಜ್ಞೆ, ತಮ್ಮ ಹಕ್ಕು ಮತ್ತು ಅಧಿಕಾರಗಳನ್ನ ಕೇಳ್ತಕ್ಕಂಥ ಒಂದು ಛಲವನ್ನು ಮೂಡಿಸಿರ್ತಕ್ಕಂಥ ದಲಿತ ಸಂಘರ್ಷ ಸಮಿತಿ ಇವತ್ತು ನಾವು ನೂರಾರು ಹುಳುಗಳಾಗಿ ಭಾಗ ಆಗಿರ್ಬೋದು. ಆದ್ರೆ ನಮ್ಮೆಲ್ಲರದು ಮೂಲ ಸಿದ್ಧಾಂತ ಒಂದೇ ಆಗಿದೆ. ಹೀಗಾಗಿ ದಲಿತ ಸಂಘರ್ಷ ಸಮಿತಿ ಒಂದು ಕಡೆ ಐವತ್ತು ವರ್ಷ ತುಂಬಿರ್ತಕ್ಕಂಥದ್ದು, ಇನ್ನೊಂದು ಕಡೆ ಚೌ ನಮ್ಮ ಎಲ್ಲ ಸತ್ಯಾಗ್ರಹಗಳಿಗೆ ಮಾದರಿ, ಹೋರಾಟಗಳಿಗೆ ಮಾದರಿಯಾಗಿರ್ತಕ್ಕಂಥ ಚೌಡಾರಕೆರೆ ಸತ್ಯಾಗ್ರಹದ ತೊಂಬತ್ತೇಳು ವರ್ಷದ ನೆನಪಿಗಾಗಿ ನಾವು ಇವತ್ತು ಜಮಖಂಡಿ ನಗರದೊಳಗ ಸ್ವಾಭಿಮಾನ ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ.
ಇಂದ ಜಮಖಂಡಿ ನಗರದಲ್ಲಿ ಅಂಬೇಡ್ಕರ್ ಭವನದಲ್ಲಿ ಒಂದು ಮಹಾಡ್ ಚೌದಾರ್ ಕೆರೆಯ ನೀರು ಮುಟ್ಟು ಹೋರಾಟದ ಪ್ರಯುಕ್ತವಾಗಿ ನಾವು ಜಿಲ್ಲಾ ಮಟ್ಟದ ಒಂದು ಸ್ವಾಭಿಮಾನ ಸಮಾವೇಶವನ್ನು ಹಮ್ಮಿಕೊಂಡಿದ್ವಿ. ಈ ಸ್ವಾಭಿಮಾನ ಸಮಾವೇಶಕ್ಕೆ ನಮ್ಮ ಅಲ್ಪ ಲಿಂಗತ್ವ ಅಲ್ಪಸಂಖ್ಯಾತರ ಒಂದು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದಂಥ ಶ್ರೀಮತಿ ಅಕ್ಷತಾ ಕೇಶಿಯವರ ಆಗಮಿಸ್ತಾರೆ. ಜೊತೆಗೆ ಕಾರ್ಯಕ್ರಮದ ವೇದಿಕೆಯಲ್ಲಿ ಸಿದ್ಧಾರ್ಥನ ಸಿಂಗೆ ಅವರು ಮತ್ತು ಯಮನಪ್ಪ ಗುಂಡಾಳವರು, ವಿಠಲ್ ಮಿರ್ಜಿ ಅವರು ಹಾಗೂ ನಮ್ಮ ರಾಜ್ಯ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿರ್ತಾರೆ.
ಮತ್ತು ಈ ಕಾರ್ಯಕ್ರಮಕ್ಕೆ ಲಿಂಗತ್ವ ಅಲ್ಪಸಂಖ್ಯಾತರ ಒಂದು ಹೋರಾಟಗಾರ್ತಿ ಅಕ್ಷತಾ ಕೇಶಿ ಅವರು, ಹಾವೇರಿ ಅವರು, ಬಹಳ ದೊಡ್ಡ ಹೋರಾಟಗಾರರು. ಏಡ್ಸ್ ಪೀಡಿತ ಮಕ್ಕಳ ಒಂದು ವಿಚಾರದಲ್ಲಿರ್ಬೋದು ಅಥವಾ ಏಡ್ಸ್ ಕಚೇರಿಗೆ ಸಂಬಂಧಪಟ್ಟಂತ ನೌಕರಸ್ಥರ ಪರವಾಗಿರ್ಬೋದು, ಹೀಗೆ ಹಲವಾರು ತಮ್ಮನ್ನು ತಾವು ತೊಡಗಿಸಿಕೊಂಡಿರುವಂತಹ ಅಕ್ಷತಾ ಕೇಶಿ ಅವರು ಬಹಳ ಅದ್ಭುತವಾದಂಥ ವಾಗ್ಮಿಗಳು, ವಿಚಾರವಾದಿಗಳಾಗಿದ್ದಾರೆ. ಅವರು ಬರ್ತಾ ಇದ್ದಾರೆ. ರಾಜಕೀಯ ವ್ಯಕ್ತಿಗಳಿಗಾಗಲಿ ಅಥವಾ ರಾಜಕೀಯ ಪಕ್ಷದವರಿಗಾಗಲಿ ನಾವು ಆಹ್ವಾನ ಕೊಟ್ಟಿಲ್ಲ. ಕೇವಲ ಮಾತ್ರ ನಾವು ಸಂಘಟನೆಯ ಪದಾಧಿಕಾರಿಗಳು, ಕಾರ್ಯಕರ್ತರು, ಅಭಿಮಾನಿಗಳಿಗೆ, ಅನುಯಾಯಿಗಳಿಗೆ ಮಾತ್ರ ಅವಕಾಶ.